Hi friends, Trendy Talks Kannada YouTube ಚಾನಲ್ಗೆ ಸ್ವಾಗತ. ನೀವೇನಾದರೂ ಚಾನಲ್ ನೋಡ್ತಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭಾರ್ಗವಿ ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ. ಭಾರ್ಗವಿ ಮತ್ತು ಅರ್ಜುನ್ ಇಲ್ಲಿ ನಿಂತ್ಕೊಂಡು ಮಾತಾಡ್ತಿರ್ತಾರೆ. ಆಗ ಅರ್ಜುನ್ ಹೇಳ್ತಾರೆ, ಭಾರ್ಗವಿ ಅವರೇ, ನಿಮ್ಮ ಮನಸ್ಸಲ್ಲಿರುವಂತಹ ದುಃಖ ಮತ್ತು ಒಂದು ಕಷ್ಟ ಎಷ್ಟು ಹಿಂಸೆ ಕೊಡ್ತಿದೆ ಅಂತ ನನಗೆ ಗೊತ್ತಾಗುತ್ತೆ. ಆದರೆ ಮನಸ್ಸಲ್ಲಿರುವಂತಹ ದುಃಖನ ನಾವು ಆಚೆ ಹಾಕ್ತಾ ಇದ್ರೆ ಅದು ಇನ್ನೂ ಹೆಚ್ಚಾಗುತ್ತೆ ಅಲ್ವಾ ಅಂತ ಅಂತಾರೆ. ಪರಿಸ್ಥಿತಿ ನೋಡಿ ನಾನು ಕಲ್ಲಾಗಿ ಹೋಗ್ಬಿಟ್ಟಿದ್ದೀನಿ ಅಂತ ಹೇಳ್ತಾಳೆ ಭಾರ್ಗವಿ. ಜೀವನ ಅಂದರೆ ಹೀಗೆಲ್ಲ ಇರುತ್ತಾ ಅಂತ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಅಲ್ಲ ಮೇಡಮ್, ನೀವೇ ಹೀಗಾದರೆ ಮನೆಯವರೆಲ್ಲ ಹೇಗೆ ನಗ್ನಗ್ತಾ ಇರ್ತಾರೆ ಅಂತ ಕೇಳ್ತಾನೆ. ಅದಕ್ಕೆ ಭಾರ್ಗವಿ ಇದ್ದಳು, ನಗುನ ಅದು ತುಂಬ ದೂರ ಹೋಗಿ ತುಂಬಾ ಕಾಲ ಆಗಿದೆ, ನಮ್ಮಲ್ಲಿ ನಗುನದೇ ಇಲ್ಲ ಅಂತ ಹೇಳ್ತಾಳೆ. ಮಕ್ಕಳು ಚಿಕ್ಕವರಿದ್ದಾಗ ಅವ್ರ ತಂದೆ ತಾಯಿ ಜೀವನನ ಒತ್ತೆ ಇಟ್ಟು ಅವ್ರು ಕೇಳಿದ್ದನ್ನೆಲ್ಲ ಕೊಡಿಸ್ತಾರೆ. ಆದರೆ ಮಕ್ಕಳು ಬೆಳೆದು ದೊಡ್ಡವರಾದ್ಮೇಲೆ ತಂದೆ ತಾಯಿಗಳಿಗೆ ಅಟ್ಲೀಸ್ಟ್ ಹುಷಾರಿಲ್ದಾಗಾದ್ರೂ ತೋರ್ಸೋ ಅಂತಹ ಒಂದು ದುಡಿಮೆ ಆದರೂ ಇರಬೇಕಲ್ವಾ, ಅದು ನನಗಿಲ್ಲ ಅಂತ ಬೇಜಾರು ಮಾಡ್ಕೊತಾಳೆ. ಅದಕ್ಕೆ ಅರ್ಜುನ್ ಇದ್ದನು, ನೀವೇನು ದುಡ್ಡಿನ ಬಗ್ಗೆ ಯೋಚನೆ ಮಾಡಬೇಡಿ, ನಾನು ಕೊಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಭಾರ್ಗವಿ ಇದ್ದಳು, ನೀವು ದುಡ್ಡೇನು ಕೊಡಬೇಡಿ, ನಿಮ್ಮ ಕಷ್ಟ ನಿಮ್ಮ ಮನೆಯವ್ರಿಗೆ ಏನಾದರೂ ಕಷ್ಟ ಬಂದರೆ ನಿಮಗೆ ಹೆಲ್ಪ್ ಆಗುತ್ತೆ ಅಂತ. ಹೌದಾ, ನಮ್ಮ ಮನೆಯವ್ರಿಗೆ ಯಾವುದೇ ರೀತಿಯಾದಂತಹ ಕಂತ ಕಷ್ಟ ಬರಬಾರ್ದು ಅಂತ ದೇವರಲ್ಲಿ ಕೇಳ್ಕೊತೀನಿ. ಹಾಗೇನಾದರೂ ಬಂದರೆ ಧೈರ್ಯ ಹೇಳೋದಕ್ಕೆ ನೀವು ನಮ್ಮ ಜೊತೆ ಇರ್ದಿರಲ್ಲ, ಅಷ್ಟೇ ಸಾಕು ಅಂತ ಹೇಳ್ತಾನೆ. ಈ ಜಾಗ ತುಂಬಾ ಚೆನ್ನಾಗಿದೆ ಮೇಡಮ್, ನೀವು ಅವಾಗ ಬರ್ತೀರಾ ಅಂತ ಅರ್ಜುನ್ ಕೇಳ್ತಾನೆ. ಅದಕ್ಕೆ ಹೌದು, ನಾವು ಅವಾಗ ಬರ್ತಿರ್ತೀವಿ, ನಾನು ಮತ್ತು ಅಪ್ಪನಿಗೆ ನನಗೆ ಫೇವ್ರೆಟ್ ಜಾಗ ಇದು, ನಮಗೇನಾದರೂ ಬೇಜಾರಾದಾಗ ಖುಷಿ ಆದಾಗ ಏನಾದರೂ ವಿಷಯ ಮಾತಾಡಬೇಕು ಅಂದರೆ ಇಲ್ಲಿಗೆ ಬರ್ತೀವಿ ಅಂತ ಹೇಳ್ತಾರೆ. ಆದರೆ ಇವಾಗ ಅಪ್ಪ ಇಲ್ಲ ಅಂತ ಬೇಜಾರು ಮಾಡ್ಕೊತಾಳೆ. ಅದಕ್ಕೆ ಅರ್ಜುನ್ ಇದ್ದನು, ಒಬ್ಬ ಅಪ್ಪನ ಪ್ರೀತಿ ಎಷ್ಟು ಮುಖ್ಯ ಅಂತ ನನಗಿಂತ ಚೆನ್ನಾಗಿ ಬೇರೆ ಯಾರಿಗೂ ಅರ್ಥ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾನೆ. ನೀರು ನೋಡಿ ಎಷ್ಟು ಶಾಂತವಾಗಿದೆ, ಆದರೆ ಸೂರ್ಯನ ಕಿರಣಗಳು ಅದಕ್ಕೆ ಸೋಕ್ದಾಗ ಮಾತ್ರ ಅದು ಹೊಳೆಯುತ್ತೆ. ಅಪ್ಪನ ಪ್ರೀತಿನೂ ಹಾಗೆ ಮೇಡಮ್ ಅಂತ ಹೇಳ್ತಾನೆ. ಈ ವಿಷಯದಲ್ಲಿ ನೀವು ಲಕ್ಕಿ ಬಿಡಿ, ಯಾಕಂದರೆ ನಿಮ್ಮ ಪ್ರೀತಿ ಅವರಿಗೆ ಅರ್ಥ ಆಗ್ತಿದೆ ಅಂತ ಹೇಳ್ತಾನೆ. ಅಂದರೆ ನಿಮಗೆ ತಂದೆ ಪ್ರೀತಿ ಸಿಗ್ತಿಲ್ವಾ ಅಂತ ಭಾರ್ಗವಿ ಕೇಳ್ತಾಳೆ. ಇಲ್ಲ ಅದು ಬಿಡಿ, ನಾನು ದುಡ್ಡಿನ ವ್ಯವಸ್ಥೆ ನಿಮಗೆ ಮಾಡ್ತೀನಿ ಅಂತ ಸುಮ್ಮನಾಗ್ತಾನೆ. ಇಲ್ಲಿ ಅರ್ಜುನ್ ಮನೇಲಿ ಅರ್ಜುನ್ ಅಮ್ಮ ಮತ್ತು ಚಿಕ್ಕಮ್ಮ ಕೂತಿರ್ತಾರೆ. ಭಾರ್ಗವಿ ಅಮ್ಮ ಬಂದು ಕಾಫಿ ಕೊಡ್ತಾಳೆ. ಅದಕ್ಕೆ ಅರ್ಜುನ್ ಅಮ್ಮ ಇದ್ದರು, ಈಗ ಕಾಫಿ ಕೊಡೋದು, ಈಗ ಮುಖ ಇಟ್ಕೊಂಡು ಕಾಫಿ ಕೊಟ್ಟರೆ ನಾವು ಹೆಂಗೆ ಕುಡಿಯೋದು, ಒಂದು ಸ್ವಲ್ಪನಾದರೂ ರೆಸ್ಪೆಕ್ಟ್ ಬೇಡವಾ, ಹಾಗೆ ಹೀಗೆ ಅಂತ ಬೈತಿರ್ತಾರೆ. ನಿನ್ನ ಗಂಡನಿಗೆ ಹುಷಾರಿಲ್ಲ ಅಂತವ JP ಹೇಳಿದ್ದಕ್ಕೆ ನಿನಗೆ ಕೆಲಸ ಕೊಟ್ಟಿರೋದು ಅಂತ ಹೇಳ್ತಾಳೆ. ಅದಕ್ಕೆ ಭಾರ್ಗವಿ ಅಮ್ಮ ಇದ್ದರು, ಇಲ್ಲ ಇಲ್ಲ ನಾನು ಇಲ್ಲೇ ಕೆಲಸ ಮಾಡ್ತೀನಿ ಮೇಡಮ್ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಬೃಂದ ಬಂದು, ಮಾವನ ಮಾತು ಕೇಳಿ ಅವರು ನಿನಗೆ ಕೆಲಸ ಕೊಟ್ಟಿರೋದು, ಅದಕ್ಕೆ ನೀವು ಅವರಿಗೆ thanks ಹೇಳಬೇಕು ಅಂತ ಹೇಳ್ತಾಳೆ. ಸರಿಯಾಗಿ ಕೆಲಸ ಮಾಡದೇ ಇದ್ದರೆ ಕೆಲಸದಿಂದ ಓಡಿಸ್ಬಿಡ್ತೀವಿ ಅಂತ ಅರ್ಜುನ್ ಚಿಕ್ಕಮ್ಮ ಹೇಳ್ತಾರೆ. ಅದಕ್ಕೆ ಅವರು ಭಾರ್ಗವಿ ಅಮ್ಮ ಇದ್ದಳು, ಸರಿಯಾಗಿ ಕೆಲಸ ಮಾಡ್ತೀನಿ, ನನಗೆ ಕೆಲಸದ ಅವಶ್ಯಕತೆ ತುಂಬಾ ಇದೆ ಅಂತ ಹೇಳ್ತಾಳೆ. ಇಲ್ಲಿ ಭಾರ್ಗವಿ ಅರ್ಜುನ್ ನೀನೊಂದು ಪ್ರಶ್ನೆ ಕೇಳ ಅಂತ ಹೇಳ್ತಾರೆ. ಧಾರಾಳವಾಗಿ ಕೇಳಿ ಅಂತ ಹೇಳ್ತಾನೆ. ಅದಕ್ಕೆ ನೀನು ನಿನ್ನ ಮನಸ್ಸಲ್ಲಿ ಇನ್ನೂ ಪ್ರೀತಿನ ಹಾಗೆ ಇಟ್ಕೊಂಡಿದ್ದೀಯಾ ಅಥವಾ ಒಬ್ಬ ಫ್ರೆಂಡಾಗಿ ಹೆಲ್ಪ್ ಮಾಡ್ತಿದ್ದೀಯಾ ಅಂತ ಕೇಳ್ತಾಳೆ. ನೀವೇನು ಅಂದ್ಕೊಳ್ತಿದ್ದೀರಾ ಅಂತ ಅರ್ಜುನ್ ಕೇಳ್ತಾನೆ. ಅದಕ್ಕೆ ಹುಡುಗಿ ತುಂಬಾ ಕಷ್ಟದಲ್ಲಿದ್ದಾಳೆ, ಅವಳಿಗೆ ಇವಾಗ ಹೆಲ್ಪ್ ಮಾಡಿದ್ರೆ ಅವಳ ಮನಸ್ಸಿಗೆ ಹತ್ರ ಆಗ್ಬೋದು ಅಂತ ನಿನಗೇನಾದರೂ ಅನಿಸಿಲ್ವಾ ಯಾವತ್ತೂ ಅಂತ ಕೇಳ್ತಾಳೆ. ಖಂಡಿತ ಆ ಥರ ಯಾವತ್ತೂ ನನಗೆ ಅನಿಸಿಲ್ಲ ಅಂತ ಅರ್ಜುನ್ ಹೇಳ್ತಾನೆ. ಒಬ್ರು ಕಷ್ಟನ ನಾವು ಸ್ವಾರ್ಥಕ್ಕೋಸ್ಕರ ಬಳಸ್ಕೋಬಾರ್ದು, ಅದು ಪ್ರೀತಿ ಆಗೋದಿಲ್ಲ ಮೇಡಮ್. ಅವತ್ತು ನಾನು ಒಬ್ಬ ಗೆಳೆಯನಾಗಿರ್ತೀನಿ ಅಂತ ಹೇಳಿದ್ದೆ, ಅವತ್ತಿಂದ ಇವತ್ತಿನವರೆಗೂ ನಾನು ಗೆಳೆಯನಾಗೇ ಇದ್ದೀನಿ ಅಂತ ಹೇಳ್ತಾನೆ. ನಿಮ್ಮ ಮೇಲೆ ಪ್ರೀತಿ ಇಲ್ಲ ಅಂದರೆ ಸುಳ್ಳಾಗುತ್ತೆ, ಆದರೆ ಪ್ರೀತಿ ಇದ್ದಲ್ಲಿ ಗೌರವನೂ ಇರಬೇಕು ಅಂತ ಹೇಳ್ತಾನೆ. ಪ್ರೀತಿ ಅಂದರೆ ಬಲವಂತವಾಗಿ ಪಡ್ಕೊಳೋದಲ್ಲ, ನಾನು ನಿಮ್ಮವರು ನೀವು ನಮ್ಮವರು ಅನ್ನೋ ರೀತಿ ಅನ್ನಿಸ್ಬೇಕು, ಆದರೆ ನನಗನ್ನಿಸ್ತು ನಿಮಗೆ ಅನಿಸಿಲ್ಲ ಅಂತ ಹೇಳ್ತಾನೆ. ಹಾಗಾಗಿ ಅದು ಪ್ರೀತಿ ರೂಪನ ಪಡ್ಕೊಂಡಿಲ್ಲ, ಹಾಗಂತ ನನಗೇನು ಬೇಜಾರಿಲ್ಲ, ನಿಮ್ಮ ಭಾವನೆಗಳನ್ನ ನಾನು ಗೌರವಿಸ್ತೀನಿ ಅಂತ ಹೇಳ್ತಾನೆ. ಇಲ್ಲಿ ಭಾರ್ಗವರ ಅಮ್ಮ ಅಡುಗೆ ಮಾಡ್ತಿರ್ತಾಳೆ. ಅಲ್ಲಿಗೆ ಬೃಂದ ಬಂದುಬಿಟ್ಟು ಅಡುಗೆ ಎಲ್ಲ ಮಾಡಿದ್ದ ಆಯಿತಾ, ಪಾತ್ರೆ ಎಲ್ಲ ತೊಳೆದಿದ್ದ ಆಯಿತಾ ಅಂತ ಕೇಳ್ತಿರ್ತಾಳೆ. ಅವಳು ಟೊಮೊಟೊ ಎತ್ತಿರ್ತಾಳೆ. ಬರೀ ಟೊಮೆಟೊನ ಎತ್ತಿದಿರಲ್ಲ, ನಮ್ಮನೆಯಲ್ಲಿ ಗತಿ ಇಲ್ದಿರೋ ಥರ ಸ್ವಲ್ಪ ಸ್ವಲ್ಪನೇ ಹಾಕಲ್ಲ, ಎಲ್ಲ ಜಾಸ್ತಿನೇ ಹಾಕ್ತಾರೆ, ಇದನ್ನು ಎಲ್ಲ ಹಾಕಿ ಮಾಡಿ ಅಂತ ಹೇಳ್ತಾಳೆ. ಅದಕ್ಕೆ ಅವರಮ್ಮ ಇದ್ದಳು, ನೀನು ಮಾಡ್ತಿರೋದು ನಿನಗೆ ಸರಿ ಅನ್ನಿಸ್ತಿದ್ಯಾ ಬೃಂದ ಅಂತ ಕೇಳ್ತಾಳೆ. ಹೌದಾ, ನಾನು ಆ್ಯಪಲ್ ತಿಂತಿರೋದು ಸರಿ ಅಂತ ನನಗೆ ಅನ್ನಿಸ್ತಿದೆಯಲ್ಲ ಅಂತ ಅವಳು ಹೇಳ್ತಾಳೆ. ಓ, ಗತಿ ಇಲ್ದಿರೋ ಅಂತ ಅನ್ನಲ್ಲ ಅದಕ್ಕ ಅಂತ ಅವಳು ಕೇಳ್ತಾಳೆ. ಏನಮ್ಮ ನೀನು ತುಂಬಾ ಜೋಕ್ ಮಾಡ್ತೀಯ, ಗತಿ ಇಲ್ದಿರೋನ ಗತಿ ಇರದಿರೋ ಅಂತ ಅನ್ನೋದಕ್ಕೆ ಅಂದೆ ಬೇರೆ ಇನ್ನೇನು ಅನ್ಬೇಕು ಅಂತ ಹೇಳ್ತಾಳೆ. ನನ್ನ ನಿಮ್ಮ ಮನೆ ಕೆಲಸದಳಾಗಿ ನೋಡ್ತಿರೋದಕ್ಕೆ ನಿಂಗೇನು ಅನ್ನಿಸ್ತಾನೆ ಇಲ್ವಾ, ಹೆತ್ತಮ್ಮ ಅನ್ನೋ ಕನಿಕರಲ್ಲೇ ಇಲ್ವಲ್ಲ ನಿಂಗೆ ಅಂತ ಹೇಳ್ತಾಳೆ. ಕನಿಕರ ಇರೋದಕ್ಕೇನೆ ಮಾವನ್ಗೇಳಿ ಅವ್ರಿಗೆ ಒಪ್ಸಿ ನಿನಗೆ ಕೆಲಸ ಕೊಡಿಸಿದ್ದು ಅಂತ ಹೇಳ್ತಾಳೆ. ನಿನಗೆ ದುಡ್ಡು ಬೇಕಿತ್ತು, ಅದಕ್ಕೊಂದು ದಾರಿ ಮಾಡಿಕೊಟ್ಟಿದ್ದೀನಿ ಅಂತ ಹೇಳ್ತಾಳೆ. ತುಂಬ ಕಷ್ಟ ಆಗ್ತಿದ್ರೆ ಹೇಳು, ಅತ್ತೆ ಮಾವನ್ಗೆ ಹೇಳಿ ಕೆಲಸದಿಂದ ತೆಗಿಸ್ತೀನಿ ಅಂತ ಹೇಳ್ತಾಳೆ. ಆಮೇಲೆ ಅಮ್ಮ ದುಡ್ಡು ಕೊಡಿ ಅಮ್ಮ ಅಂತ ಭಿಕ್ಷೆ ಬಿಡಬೇಕಾಗುತ್ತೆ ಅಂತ ಬೃಂದ ಹೇಳ್ತಾಳೆ. ಅದಕ್ಕೆ ಅವರಮ್ಮ ಇದ್ದಳು, ದುಡ್ಡಿನ ದರ್ಪ ಇದೆ ಅಂತ ಕೇಳಿದ್ದೆ, ಆದರೆ ಇಷ್ಟೊಂದಿರುತ್ತೆ ಅಂತ ಗೊತ್ತಿರಲಿಲ್ಲ ಅಂತ ಹೇಳ್ತಾಳೆ. ಮಗಳ ರೂಪದಲ್ಲಿ ನಮಗೆ ಭಗವಂತ ತೋರಿಸ್ತಾ ಇದ್ದಾನೆ ಅಂತ ಹೇಳ್ತಾಳೆ. ನೀನು ಏನು ಬೇಕಾದರೂ ಅನ್ಕೊ, ನನಗೇನು ಅನಿಸೋದಿಲ್ಲ. ನಾನು ಕಾಡಿ ಬೇಡಿ ಭಾರ್ಗವಿನ ಕೋಟಿ ಕಳಿಸ್ಬೇಡ ಅಂತ ಬೇಡ್ಕೊಂಡೆ ತಾನೆ, ಆದರೂ ಕಳಿಸ್ದೆ, ಅದ್ರ ಪ್ರತಿಫಲನೇ ಈಗ ನೀನು ಇಲ್ಲಿ ಕೆಲಸ ಮಾಡ್ತಿರೋದು ಅಂತ ಹೇಳ್ತಾಳೆ. ಮಗಳು ಮಗಳು ಅಂತ ಹೇಳ್ಕೊಂಡು ಓಡಾಡ್ತಿರ್ಬೇಡ, ಇಲ್ಲಿ ನೀನು ಕೆಲಸದವಳು, ನಾವು ಮನೆ ಮಾಲೀಕರು ಅಂತ ಹೇಳ್ತಾಳೆ. ಏನೇ ಆದರೂ ಏನೇ ಬಂದರೂ ಎದುರಿಸ್ತೀನಿ, ನಾನು ನನ್ನ ಗಂಡನ ಪ್ರಾಣ ಉಳಿಸ್ಕೋಬೇಕು, ಅಲ್ಲಿವರೆಗೂ ಈ ಮನೆ ಕೆಲಸದಳಾಗಿರ್ತೀನಿ ಅಂತ ಹೇಳ್ತಾಳೆ. ಭಾರ್ಗವಿ ಅವ್ರ ಅಮ್ಮನಿಗೆ ಅವ್ರ ಅತ್ತೆ ಫೋನ್ ಮಾಡಿಬಿಟ್ಟು ಮನೆ ಓನರ್ ಬಂದಿದ್ದರು, ದುಡ್ಡು ಕೇಳ್ತಿದ್ರು, ಬಾಡಿಗೆ ಕೇಳ್ತಿದ್ರು ಅಂತ ಹೇಳ್ತಾಳೆ. ಎಲ್ಲಿಂದ ತರೋದು ಇವಾಗ ಬಾಡಿಗೆನೇ, ಅವಳು ಬೇರೆ ಕೋರ್ಟಿಗೆ ಹೋಗ್ತಿಲ್ಲ, ದುಡ್ಡಿಲ್ಲ ಅಂತ ಹೇಳ್ತಿದ್ಲು, ಏನು ಮಾಡೋದು, ನಾನೇನೋ ಮಾಡ್ತೀನಿ ಬಿಡು ಅಂತ ಫೋನ್ ಇಡ್ತಾಳೆ. ಅದನ್ನೆಲ್ಲ ಬೃಂದ ಕೇಳಿಸ್ಕೊತಾಳೆ. ಬೃಂದ ಬಂದು, ಏನಮ್ಮ ಯಾಕಮ್ಮ ಸಪ್ಪಗಿದೆಯಾ, ಏನಾದರೂ ಸಮಸ್ಯೆನಾ, ದುಡ್ಡು ಬೇಕಿದ್ರೆ ಹೇಳು, ಅತ್ತೆ ಹತ್ರ ಹೇಳಿ ಕೊಡಿಸ್ತೀನಿ ಅಡ್ವಾನ್ಸು ಅಂತ ಹೇಳ್ತಾಳೆ. 10 ನಿಮಿಷದ ಹಿಂದೆ ಬಂದು ನೀನು ನಮ್ಮ ಅಮ್ಮನೇ ಅಲ್ಲ ಈ ಮನೆ ಕೆಲಸದಳು ಅಂತ ಹೇಳ್ದೆ, ನಿನ್ನ ಸಹಾಯ ನನಗೆ ಬೇಕಾಗಿಲ್ಲ ಅಂತ ಹೇಳ್ತಾಳೆ. ಅಷ್ಟೆಲ್ಲ ಮಾತಾಡ್ದೋಳು ಇವಾಗ ಬಂದು ಈಗ ಮಾತಾಡ್ತಿದ್ಯಾ, ನನ್ನ ಕಷ್ಟ ನಾವೇಗೋ ನೋಡ್ಕೊತೀವಿ, ನಿನ್ನ ಸಹಾಯ ಬೇಕಾಗಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಬೃಂದ ಇದ್ದಳು, ಅಯ್ಯೋ ನಾನೇನು ಬಿಟ್ಟಿ ದುಡ್ಡು ತಗೋ ಲಂಚದ ದುಡ್ಡು ತಗೋ ಅಂತ ಹೇಳ್ತಿಲ್ಲ, ನೀನು ಕೆಲಸ ಮಾಡ್ತಿದ್ಯಲ್ಲ ಅದೇ ದುಡ್ಡು ತಗೋ ಅಂತ ಹೇಳ್ತಿದ್ದೀನಿ ಅಷ್ಟೇ ಅಂತ ಹೇಳ್ತಾಳೆ. ನಮ್ಮ ಅತ್ತೆನ ಕೇಳಿದ್ರೆ ಒಂದು ತಿಂಗಳು ಸಂಬಳನ ಈಗಲೇ ಅಡ್ವಾನ್ಸ್ ಅಂತ ಕೊಟ್ಬಿಡ್ತಾರೆ, ನಮ್ಮ ಅತ್ತೆನ ಕೇಳಮ್ಮ ನೀನು ಕಷ್ಟದಲ್ಲಿದೆಯಾ ಅಂತ ಹೇಳ್ತಾಳೆ.